ಜಾತಕನ ಮೀರಿಸ್ಬೋದು ಒಬ್ಬ ವ್ಯಕ್ತಿ, ಆ ವ್ಯಕ್ತಿತ್ವದ ಮೇಲೆ ಮೀರಿಸ್ಬೋದು. ವೇ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಆ ಥರ ಹೋದರೆ ಆಗುತ್ತೆ ಅಂತ ಹೋಗಬೇಕು. ಅದನ್ನು ಮಾಡಲ್ಲ. ಅಂಥ ನನ್ನ ಮಗನೇ ಇಂಥ ನನ್ನ ಮಗನೇ ಅಂತ ಬೈದಿರೋರು ಇದ್ದಾರೆ. ಮದುವೆ ಜೀವನದಲ್ಲಿ ಒಳ್ಳೆ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಟ್ರೈ ಮಾಡೋದು ನಿಮ್ಮ ಕೆಲಸ, ನಿಮ್ಮ ಯೋಗ ತಿಳ್ಕೊಳ್ಳಿ. ನೋಡಿ, ನಮ್ಮ ಹಣೆ ಬರದಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ನೂರಕ್ಕೆ ನಂದು ಗ್ರಹಸ್ಥಿತಿ ಹೆಂಗಿದೆ ತಿಳ್ಕೊಳ್ಳಿ, ಅದ್ರ ತಕ್ಕಂತೆ ಪಾರ್ಟ್ನರ್ನ ಹುಡುಕೊಳ್ಳಿ. ಇಲ್ಲಿ ಯೋಗ ಇಲ್ಲ ಅಂದರೆ ನೀವು ಪಾರ್ಟ್ನರ್ ಹುಡ್ಕೋಕ್ಕಾಗೋದೇ ಇಲ್ಲ, ಸಿಗೋದೇ ಇಲ್ಲ, ತಿಪ್ಪರ್ಲಾಗ ಹೊಡೆದ್ರೂ ಆಗಲ್ಲ ಅದು. ಕಷ್ಟದ ಸಮಯದಲ್ಲಿ ಅದೇ ಬರೋದು. ಅದ್ಯಾವುದೋ ಕಂಟೆಂಟ್ ಹುಡುಕ್ತಾ ಇರ್ತಾರಲ್ಲ ಅದು ಬರಲ್ಲ, ಅದು ತಾತ್ಕಾಲಿಕ, ಅದು ಎಲ್ಲವೂ ಬೇಕು. ನನ್ನ ಜಾತಕ ಇರೋದೇ ಹಂಗೆ. ನನಗೆ ಅಸ್ಟ್ರಾಲಜಿ ಹೇಳೋದಿದೆ, ಸೈಕಾಲಜಿ ಹೇಳೋದಿದೆ, ಆಧ್ಯಾತ್ಮಿಕ ಹೇಳೋದಿದೆ, ಎಲ್ಲ ಇದೆ ನನ್ನ ಜಾತಕ. ನಾನು ಹೇಳೋದೇ ಹಿಂಗೆ, ಯಾಕೆಂದ್ರೆ ನನ್ನ ಸ್ವಭಾವ ಅದು. ಯಾರೇ ಬಂದು ಹಿಂಗೆ ಚೇಂಜ್ ಮಾಡ್ಕೊಳ್ಳಿ ಹಂಗೆ ಚೇಂಜ್ ಮಾಡ್ಕೊಳ್ಳಿ, ನಾನು ಚೇಂಜ್ ಆಗಲ್ವೇ? ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಈ ಮದುವೆಯಲ್ಲಿ ನಮಗೆ ಮದುವೆ ಜೀವನ ಕೆಡ್ತಕ್ಕಂಥದ್ದು ಕೆಲವು ಮನೆಗಳು ಅಂತ ಹೇಳಿದ್ದೀವಿ. ತುಂಬ ದಿನದಿಂದ ಹೇಳಿದ್ದೀವಿ, ಏಳು ವರ್ಷದಿಂದನೂ ಹೇಳಿದ್ದೀವಿ, ಯಾವುದು ಬ್ಯಾಡ್ ಯಾವುದು ಗುಡ್ ಮದುವೆಗೆ. ಸೊ ಈ ಮದುವೆ ಜೀವನದಲ್ಲಿ ಕೆಲವೊಂದು ಡಿಸ್ಕೌಂಟ್ನ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ನಮಗೆ ಯಾವುದೇ ಗ್ರಹ ಒಂದನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ, ಇಷ್ಟೂ ಸ್ಥಾನಗಳಲ್ಲಿ ಯಾವುದೇ ಗ್ರಹ ಕೂತ್ಕೊಂಡ್ರೂ ಮದುವೆ ಜೀವನ ಚೆನ್ನಾಗಿರಲ್ಲ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಅದು ಯಾವುದೇ ಗ್ರಹ ಕೂತ್ಕೊಳ್ಳಿ, ಅಗ್ರೆಷನ್ ತೋರಿಸ್ತಕ್ಕಂಥದ್ದು, ಪ್ರೀತಿ ಕಳ್ಕೊಳ್ತಕ್ಕಂಥದ್ದು. ಮೋಸ್ಟ್ ಡೇಂಜರಸ್ ಮನೆ ಯಾವುದು? ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ. ಇದು ಮೋಸ್ಟ್ ಡೇಂಜರಸ್ ಹೌಸ್ ಮದುವೆಗೆ. ಇನ್ನು ನ್ಯೂಟ್ರಲ್ ಹೌಸಸ್ ಅಂತ ನಾವು ಮೂರನೇ ಮನೆ, ನಾಲ್ಕನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಇದು ನ್ಯೂಟ್ರಲ್ ಬ್ಯಾಡ್ ಅಂತ ಕರಿತೀವಿ. ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆನ ಡೇಂಜರಸ್ ಬ್ಯಾಡ್ ಅಂತ ಕರಿತೀವಿ. ಇನ್ನು ಗುಡ್ ಹೌಸ್ ಯಾವುದು? ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ, ಇವು ಗುಡ್ ಹೌಸು ಲಗ್ನದಿಂದ ಕುಂಡಲಿಯಲ್ಲಿ. ಈ ಮನೆಯಲ್ಲಿ ಗ್ರಹಗಳು ಹೆಚ್ಚಾಗಿ ಕೂತ್ಕೊಂಡ್ರೆ ಮದುವೆ ಜೀವನ ಎಕ್ಸಲೆಂಟ್ ಅಂತ ಹೇಳಿದ್ದಾರೆ. ಬಟ್ ಇದನ್ನು ನಾವು ಅಗ್ರೆಷನ್ ಗ್ರಹಗಳು ಅಂತ ಕೆಲವೊಂದಿಷ್ಟು ನೋಡ್ತೀವಿ, ಕೆಲವು ಸಾಫ್ಟೆಸ್ಟ್ ಗ್ರಹಗಳು ಅಂತ ಹೇಳಿದ್ದಾರೆ. ಅಗ್ರೆಷನ್ ಗ್ರಹ ಯಾವುದು? ಕುಜ.
ಶನಿ, ರಾಹು, ಕೇತು, ಸೊ ಇವೆಲ್ಲ ಸ್ವಲ್ಪ ಅಗ್ರೆಷನ್ಸು. ಈ ಒಂದು ನೆಗೆಟಿವ್ ಹೌಸಸ್ಸಲ್ಲಿ ಕೂತ್ಕೊಂಡ್ರೆ ಹೆಚ್ಚು ಸಮಸ್ಯೆ ಮದುವೆ ಜೀವನದಲ್ಲಿ. ಹಾಗೆ ನ್ಯೂಟ್ರಲಾಗಿ ನಾವು ಬುಧನ್ ತಗೋತೀವಿ, ಏಕೆಂದರೆ ಲಾಭಕಾರಕ ಗ್ರಹ, ಅವ್ರಿಗೆ ಲಾಭ ಹೆಂಗಿರುತ್ತೆ ಹಂಗೆ ಹೋಗ್ತಾರೆ ಮದುವೆ ಜೀವನದಲ್ಲಿ, ಒಳ್ಳೇದ ಕೆಟ್ಟದ್ದ, ನ್ಯೂಟ್ರಲ್. ಸೂರ್ಯನೂ ಅಗ್ರೆಷನ್ನೇ. ಇನ್ನು ಸಾಫ್ಟ್ ಪ್ಲ್ಯಾನೆಟ್ ಯಾವುದು? ಸಾಫ್ಟ್ ಪ್ಲ್ಯಾನೆಟ್ ಸಾಫ್ಟ್ ಪ್ಲ್ಯಾನೆಟು ಶುಕ್ರ ಮತ್ತು ಚಂದ್ರ. ಈ ಶುಕ್ರ ಮತ್ತು ಚಂದ್ರ ಕೆಟ್ಟ ಸ್ಥಾನದಲ್ಲಿ ಕೂತ್ಕೊಂಡ್ರು ಕೂಡ ಅಷ್ಟು ಅಗ್ರೆಷನ್ ಇರಲ್ಲ ಅಂತ ಹೇಳ್ತಾರೆ ಮದುವೆ ಜೀವನದಲ್ಲಿ. Shukra, Chandra soft soft planets. So ಸ್ವಲ್ಪ ಕಡಿಮೆ ಕೋಪವನ್ನು ಕೊಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಈ ಹೌಸಸ್ಸಲ್ಲಿ ಏನಾದರೂ ಈ ಗ್ರಹಗಳು ಕೂತ್ಕೊಂಡ್ರೆ ಸ್ವಲ್ಪ ಡಿಸ್ಕೌಂಟ್. ಇನ್ನು ಅಗ್ರೆಷನ್ ಗ್ರಹಗಳು ಕೂತ್ಕೊಂಡ್ರೆ very very bad, very very bad. ನಮಗೆ ಅಂದ್ಕೊಂಡಂಗೆ ಜೀವನದಲ್ಲಿ ಒಂದು ಒಳ್ಳೊಳ್ಳೆ ಆಫರ್ಸ್ ಬರಬೇಕು ಹುಡುಗ ಅಥವಾ ಹುಡುಗಿದು ಅಂದರೆ ಎರಡನೇ ಮನೆ ಏಳನೇ ಮನೇಲಿ ಗ್ರಹ ಕೂತ್ಕೊಳ್ಳೇಬೇಕು. ಒಂದಾದರೂ ಡಿಗ್ರಿ ವೈಸ್ ತೊಗೋಬೇಕು. ಡಿಗ್ರಿ ವೈಸ್ ಇಂಪಾರ್ಟೆಂಟು, ಬರೀ ಕುತ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ಡಿಗ್ರಿ ವೈಸ್ ಲಗ್ನದ ಡಿಗ್ರಿ ಅಂತ ಇರುತ್ತೆ. ಝೀರೋ ಡಿಗ್ರಿಯಿಂದ ಒಂದು ರಾಶಿ ಸ್ಟಾರ್ಟ್ ಆಗುತ್ತೆ, ಮೂವತ್ತು ಡಿಗ್ರಿಗೆ ಎಂಡ್ ಆಗುತ್ತೆ. ಆ ಲಗ್ನ ಝೀರೋ ಡಿಗ್ರಿಗೆ ಬಿದ್ದಿದೆಯಾ, ಒನ್ ಡಿಗ್ರಿನಲ್ಲಿ ಬಿದ್ದಿದೆಯಾ, ಹದಿನಾಲ್ಕು ಡಿಗ್ರಿನಲ್ಲಿ ಬಿದ್ದಿದೆಯಾ, ಇಪ್ಪತ್ತ್ನಾಲ್ಕು ಡಿಗ್ರಿನಲ್ಲಿ ಬಿದ್ದಿದೆಯಾ, ಅಥವಾ ಮೂವತ್ತು ಡಿಗ್ರಿನಲ್ಲಿ ಬಿದ್ದಿದೆಯಾ ಅದೇ ಲಗ್ನದಲ್ಲಿ. ಎಕ್ಸಾಂಪಲ್ ಕುಂಭಲಗ್ನ, ನಿಮ್ಮ ಲಗ್ನ ಹನ್ನೆರಡು ಡಿಗ್ರಿಯಿಂದ ಸ್ಟಾರ್ಟ್ ಆಗಿರುತ್ತೆ. ಸೊ ಅಲ್ಲಿಂದ ಗ್ರಹಗಳು ಮತ್ತೆ ಕೌಂಟ್ ಆಗುತ್ತೆ, ಝೀರೋ ಡಿಗ್ರಿಯಿಂದ ಕೌಂಟ್ ಆಗೋಲ್ಲ. ಅದಕ್ಕೆ ಜ್ಯೋತಿಷ್ಯ ಡಿಫ್ರೆಂಟ್ ಕಾನ್ಸೆಪ್ಟ್, ಡೆಪ್ತು. ಭಾವಕುಂಡಲಿಯ ಮೇಲೆ ನಿಮ್ಮ ಜೀವನ ಹಣೆ ಬರ ಡಿಸೈಡ್ ಆಗಿಬಿಡುತ್ತೆ. ನಾನು ಕುಂಡಲಿ ನೋಡ್ಕೊಂಬಿಟ್ಟು ಓ ನಂಗೆ ಎರಡನೇ ಮಲ್ಲಿ ಏಳನೇ ಮಲ್ಲಿ ಗ್ರಹ ಗೊತ್ತಿದೆ, ಮದುವೆ ಜೀವನ ಚೆನ್ನಾಗೇ ಇಲ್ಲ. ಯಾಕೆಂದರೆ ಡಿಗ್ರಿ ವೈಸ್ ಆರನೇ ಮನೆ ತೊಗೊಂಡಿರ್ಬೋದು, ಡಿಗ್ರಿ ವೈಸ್ ಒಂದನೇ ಮನೆ ತೊಗೊಂಡಿರ್ಬೋದು, ಸಮಸ್ಯೆ ಕೊಡ್ತಕ್ಕಂಥದ್ದು. ಅದರಲ್ಲಿ ಸಾಫ್ಟ್ ಪ್ಲ್ಯಾನೆಟ್ ತೊಗೊಂಡ್ರೆ ಸ್ವಲ್ಪ ಮದುವೆ ಜೀವನ ಡಿಸ್ಕೌಂಟ್. ಅಗ್ರೆಷನ್ ಗ್ರಹಗಳು ತೊಗೊಂಡ್ರೆ ವೆರಿ ವೆರಿ ಬ್ಯಾಡ್, ಸ್ವಲ್ಪ ಡೇಂಜರಸ್. ಸೊ ಇಲ್ಲಿ ಈಗ ಏನಾಗ್ಬಿಡುತ್ತೆ ಅಂದರೆ ಇನ್ನೊಂದು ನೋಡಿ, ಒಂದು ಜಾತಕದಲ್ಲಿ ಏನ ಅಂತ ಕೆಟ್ಟ ಸ್ಥಾನದಲ್ಲಿ ಯಾವ ಗ್ರಹಗಳು ಕೂತಿಲ್ಲ. ದಶಾಭುಕ್ತಿಗಳಲ್ಲಿ ಒಳ್ಳೊಳ್ಳೆ ಟೂ ಸೆವೆನ್ನೇ ಬಂದಿರುತ್ತೆ, ಲೆವೆನ್ನೇ ಬಂದಿರುತ್ತೆ, ಒಂಬತ್ತನೇ ಮನೆಯೇ ಬಂದಿರುತ್ತೆ. ಆದರೂ ಮದುವೆಗೆ ಹುಡುಕ್ಬೇಕಾದ್ರೆ ಎಷ್ಟೋ ಜನಕ್ಕೆ ಸೆಟ್ಟೇ ಆಗಲ್ಲ. ಏನಕ್ಕಾಗಲ್ಲ ಅಂದರೆ ಆಪೋಸಿಟ್ ವ್ಯಕ್ತಿಗೆ ಆ ಕಾಂಬಿನೇಷನ್ ಇಲ್ಲದೆ ಇರ್ಬೋದು. ಅವರಿಗೆಲ್ಲ one six ten, three eight twelve, seven eight twelve ಬರೀ ಇದೇ ಇರ್ಬೋದು ಸಮಸ್ಯೆ ಒಂದು ಸೈಡ್. ಎರಡನೇದು, ಒಂದು ಹುಡುಗಿ ಹುಡುಕ್ತಾ ಇದ್ದಾಳೆ ಅಂದರೆ ದಪ್ಪ ಇದ್ದರೆ ಒಪ್ಪಲ್ಲ ಈ ಕಾಲದಲ್ಲಿ, ಸ್ವಲ್ಪ ನಮಗೆ ಸಣ್ಣಕ್ಕಿರೋರು ಬೇಕು ಅಂತಾರೆ. ಅವ್ರಿಗೆ ಟೂ ಸೆವೆನ್ ಲೆವೆನೇ ಇರುತ್ತೆ ಹುಡುಗಿಗೆ, ಆದರೆ ಒಪ್ಪಲ್ಲ. ಇನ್ನೇನಾರು ಒನ್ ಫೈವ್ ಸಿಕ್ಸ್ ಟೆನ್ ಬಂದರೆ ಇನ್ನೂ ವರ್ಸ್ಟಲ್ಲಿ, ಇನ್ನೂ ಸಂಬಂಧಗಳು ನೀವು ಅಂದ್ಕೊಂಡಂಗಂತೂ ಬರಲ್ಲ ಆ ಹುಡುಗಿ ಜಾತಕದಲ್ಲಿ, ಹುಡುಗನ ಜಾತಕದಲ್ಲೂ ಅಷ್ಟೇ.
ಹುಡುಗ ನೋಡೋಕ್ಕೆ ಚೆನ್ನಾಗಿಲ್ಲ ಅಂದರೆ ಎಂಥ ಯೋಗ ಇರಲಿ, ಏನು ಬ್ಯಾಕ್ಗ್ರೌಂಡ್ ಇರಲಿ, ಅಲ್ಲೂ ಅಡೆತಡೆನೆ. ಅಥವಾ ಯೋಗ ಚೆನ್ನಾಗಿದ್ದರೆ ಒಂದು ಪ್ಲಸ್ ಪಾಯಿಂಟ್ ಇದ್ದೇ ಇರುತ್ತೆ, ಇವತ್ತಲ್ಲ ನಾಳೆ ಆಗುತ್ತೆ. ಯೋಗನೇ ಇಲ್ಲ ಅಂದರೆ ಆ ಹುಡುಗ ಹುಡುಗಿ ಬ್ಯೂಟಿ ಎಷ್ಟೇ ಇರಲಿ, ಹುಡಿಕೊಂಡು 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 ಹೋಯ್ತಾ ಇರ್ತಾರೆ. ಮೂವತ್ತೆರಡಾದರೂ ಆಗಿರಲ್ಲ, ಮೂವತ್ತೈದಾದರೂ ಆಗಿರಲ್ಲ, ನಲವತ್ತಾದರೂ ಆಗಿರಲ್ಲ. ಯಾಕೆಂದರೆ ಯೋಗ ಜಾತಕದಲ್ಲಿ ತಗ್ಗೊಂಡಿರ್ಬೇಕದು ಆ ಮನೆಗಳ್ನ, ಅದು ಯೋಗ ಅಂತ ಕರಿತೀವಿ. ಫಸ್ಟು ಹಣೆ ಬರ ಎಸ್ ಅಂದ್ಬಿಟ್ರೆ ಉಳ್ದಿದ್ದು ಹೆಂಗೋ ಆಗೋಗ್ಬಿಡುತ್ತೆ. ಹಣೆ ಬರನೇ ನೋ ಅಂತ ಇದೆ ಅಂದರೆ ನೀವು ಎಷ್ಟೇ ಚೆನ್ನಾಗಿರಿ ನೋಡೋಕ್ಕೆ, ಫುಲ್ ಅಟ್ರ್ಯಾಕ್ಷನ್ ಆಗಿರಿ, ಸ್ವಲ್ಪ ಕಷ್ಟ. ಯೋಗ್ಯತೆ ಇದೆ, ಒಳ್ಳೆ ಅಟ್ರ್ಯಾಕ್ಷನ್ನು, ಹೈಟು, ಫಿಟ್ಟು, ಅಥವಾ ಒಂದು ಹುಡುಗಿ ನೋಡೋಕ್ಕೆ ಸೂಪರಾಗಿದ್ದಾಳೆ, ಯೋಗ ಇದೆಯಾ ಅಂದ್ಕೊಂಡಂಗಾಗತ್ತೆ, ಅಂದ್ಕೊಂಡಂಗೆ ಆಗ್ಬಿಡುತ್ತೆ ಮ್ಯಾಕ್ಸಿಮಮ್. ಯಾಕೆಂದರೆ ಭಗವಂತ ನಿಮ್ಮ ಪುಣ್ಯ ಕೊಟ್ಬಿಡ್ತಾನೆ. ಯೋಗ ಇಲ್ಲ, ಸ್ವಲ್ಪ ಕಷ್ಟ. ಸೊ ಹಾಗೆ ಮದುವೆ ಜೀವನದಲ್ಲಿ ನಮಗೆ ಕಾಂಬಿನೇಷನ್ ಕೆಟ್ಟರೂ ಕೂಡ ಬಾಳ್ಬೋದು ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಹೆಂಗೆ? Will power, ಯಾವ ವ್ಯಕ್ತಿಗೆ will power ಜಾಸ್ತಿ ಇದೆ ಆ ವ್ಯಕ್ತಿಗೆ ಜಾತಕ ಲೆಕ್ಕಕ್ಕೆ ಇಲ್ಲ. ಯಾವ ಮದುವೆ ಕಾಂಬಿನೇಷನ್ ಕೆಟ್ಟು ನಿಂತಿರಲಿ ಆ ವ್ಯಕ್ತಿ ಮ್ಯಾನೇಜ್ ಮಾಡ್ತಾನೆ. ಈ will power ಕೊಡ್ತಕ್ಕಂಥದ್ದು ಫೈವ್ ಲೆವೆನ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಅಂದರೆ ಅದನ್ನು ಮೀರಿ ಇರ್ಬೋದು, will power ಅದನ್ನು ಮೀರಿ ಕೂಡ ಬರುತ್ತೆ. ಆದರೆ ಫೈವ್ ಲೆವೆನ್ ಅಂತಕ್ಕಂಥದ್ದು will power combination ಆಗಿರೋದ್ರಿಂದ ಮದುವೆ ಜೀವನದ ಕಾಂಬಿನೇಷನ್ ಇಲ್ಲ ಅಂದರೂ ಕೂಡ will power combination ಯಾರಿಗಿರುತ್ತೆ ಮೇಂಟೈನ್ ಮಾಡ್ತಕ್ಕಂಥದ್ದು ಇರುತ್ತೆ. ಅವರು ಜೀವನನ ತುಂಬ ಸ್ಟ್ರಾಂಗ್ ಆಗಿರಬೇಕು, ತುಂಬ ಸ್ಟ್ರಾಂಗ್ ಆಗಿರಬೇಕು. ಆ ವ್ಯಕ್ತಿತ್ವದ ಮೇಲೆ ಡಿಪೆಂಡ್ ಆಗುತ್ತೆ. ಜಾತಕನ ಮೀರಿಸ್ಬೋದು ಒಬ್ಬ ವ್ಯಕ್ತಿ, ಆ ವ್ಯಕ್ತಿತ್ವದ ಮೇಲೆ ಮೀರಿಸ್ಬೋದು. ವ್ಯಕ್ತಿತ್ವ ಚೆನ್ನಾಗಿಲ್ಲ, ಯಾವ ಜಾತಕ ಚೆನ್ನಾಗಿದ್ರೂ ವೇಸ್ಟೇ. ಜಾತಕ ಚೆನ್ನಾಗಿಲ್ಲ ಒಬ್ಬ ವ್ಯಕ್ತಿದು, ಆದರೂ ಒಂದು ಜೀವನ ಚೆನ್ನಾಗಿದೆ ಅಂದರೆ ಅವನ ವ್ಯಕ್ತಿತ್ವನೇ ಕಾರಣ ಆಗಿರುತ್ತೆ. ನಾವು ಇದನ್ನು ಸೆಲೆಬ್ರಿಟಿಗಳಲ್ಲಿ ಗಮನಿಸ್ಬೋದು. ಎಲ್ಲ ಫೇಮಸ್ ಆಗಿರ್ತಾರೆ, ವ್ಯಕ್ತಿತ್ವದಿಂದ ಎಷ್ಟೋ ಜನ ಇವತ್ತು ಆಳ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ. ಅವ್ರ ಜಾತಕ ಏನೂ ಮಾಡಲ್ಲ, ಮೇಂಟೈನ್ ಮಾಡಿಸ್ಬಿಡತ್ತೆ. ವ್ಯಕ್ತಿತ್ವ ಚೆನ್ನಾಗಿಲ್ವಾ ಅವಾಗ ಬರುತ್ತೆ ಜಾತಕ. ಈ ವ್ಯಕ್ತಿಗೆ ಅಹಂಕಾರ ಜಾಸ್ತಿ ಇದೆಯಾ, ಜಾತಕದಲ್ಲಿ ಗ್ರಹಗಳು ಕೆಟ್ಟು ನಿಂತಿದೆಯಾ, ಅಟ್ಯಾಕ್ ಮಾಡುತ್ತೆ ಅವನ್ನ, ಬಿಡೋದಿಲ್ಲ. ಇಲ್ಲ, ಅವನು ವ್ಯಕ್ತಿ ತುಂಬ ಸಾಫ್ಟಾಗಿದ್ದಾನೆ, ಒಳ್ಳೇದನ್ನೇ ಬಯಸ್ತಾನೆ, ಇನ್ನೊಬ್ರಿಗೆ ಒಳ್ಳೇದನ್ನೇ ಮಾಡ್ತಾನೆ. ಆ ವ್ಯಕ್ತಿಗೆ ಜಾತಕ ಕೆಟ್ಟು ನಿಂತಿರಲಿ, ಗ್ರಹಗಳು ಅಷ್ಟೊಂದು ಇದು ಮಾಡೋಕ್ಕೆ ಹೋಗಲ್ಲ, ಇರಪ್ಪ ಚೆನ್ನಾಗಿರಪ್ಪ ಅಂತ ಬಿಟ್ಬಿಡುತ್ತೆ. ಚೆನ್ನಾಗಿಲ್ಲದೆ ಇದ್ದಾಗಲೇ ವ್ಯಕ್ತಿತ್ವ ಇದು ಒದೆಯೋದು. ಏ ವ್ಯಕ್ತಿತ್ವನೂ ಚೆನ್ನಾಗಿದೆ, ಜಾತಕನೂ ಚೆನ್ನಾಗಿದೆ, ಅದು ಎಕ್ಸಲೆಂಟ್, ಹೈಲಿ ಎಕ್ಸಲೆಂಟ್. ಇಲ್ಲಿ ವ್ಯಕ್ತಿತ್ವ ಚೆನ್ನಾಗಿಲ್ಲ, ಯೋಗ ಸಖತ್ತಾಗಿದೆ, ದುಡ್ಡು ಕೊಟ್ಟು ಕೊಟ್ಟು ಅಥವಾ ಏನೋ ಒಂದು ದೇವರು ಕೊಡ್ತಾ ಇರ್ತಾನೆ, ಬಟ್ ವ್ಯಕ್ತಿತ್ವ ಸರಿ ಇಲ್ಲದೆ ಇದ್ದಾಗ ಏನಾಗುತ್ತೆ, ಆ ವ್ಯಕ್ತಿಗೆ ಈ ಜನ್ಮದಲ್ಲಿ ನೇಮು ಫೇಮು ಅಷ್ಟು ಉಳಿಯಲ್ಲ, ನೆಕ್ಸ್ಟ್ ಜನ್ಮದಲ್ಲಿ ಭಿಕ್ಷುಕ ಅಥವಾ ಡೌನ್ ಟ್ರೆಂಡಲ್ಲಿ ಹುಟ್ಟತಕ್ಕಂಥದ್ದು. ಸೊ ಹಿಂಗೆ ವ್ಯಕ್ತಿತ್ವಕ್ಕೆ ತುಂಬ ಮಹತ್ವ ಇರ್ತಕ್ಕಂಥದ್ದು. ಮದುವೆ ಜೀವನ ಚೆನ್ನಾಗಿರಬೇಕು ಅಂದರೆ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ನ ಬಿಡಬೇಕಾಗತ್ತೆ ಪ್ರತಿಯೊಬ್ಬರು. ಆಸೆಗಳ್ನ ಬಿಡಬೇಕು. ಆಸೆಗಳು ಬಿಡೋದು ಅಂದರೆ ಹೆಂಗೆ, ನನಗೆ ಈ ಥರ ಹುಡುಗಿ ಅಥವಾ ಹುಡುಗ ಸಿಗಬೇಕು ಅಂತ ಆಸೆ ಇದೆ, ಆಸೆ ತಪ್ಪಲ್ಲ, ಎಲ್ಲರಿಗೂ ಆಸೆ ಬಂದೇ ಬರುತ್ತೆ.
ಸಿಗಲ್ ಸಿಗದೇ ಇದ್ದಾಗ ಸಫರ್ ಆಗೋದು ತಪ್ಪಾಗುತ್ತೆ. ಯಾಕೆಂದರೆ ನಿಮ್ಮ ಯೋಗಕ್ಕೆ ತಕ್ಕಂತೆ ಕೊಟ್ಟಿರ್ತಾನೆ, ಯೋಗ್ಯತೆ ತಕ್ಕಂತೆ ಕೊಟ್ಟಿರ್ತಾನೆ. ಯೋಗ ಯೋಗ್ಯತೆ ಎರಡು ನೋಡಿ ಭಗವಂತ ನಿಮಗೆ ಕೊಡ್ತಕ್ಕಂಥದ್ದು. ಕೆಲವ್ರಿಗೆ ಯೋಗ ಚೆನ್ನಾಗಿರುತ್ತೆ, ಕೆಲವರು ಮನೆ ಕಡೆ ಚೆನ್ನಾಗಿರಲ್ಲ, ಹುಡುಗರು ಬ್ಯಾಕ್ಗ್ರೌಂಡ್ ಇರಲ್ಲ, ಒಂದು ಕಡೆ ಸಮಸ್ಯೆ. ಇನ್ನೊಬ್ಬರಿಗೆ ಮನೆ ಕಡೆ ಎಲ್ಲ ಸೂಪರಾಗಿರುತ್ತೆ, ಹುಡುಗ ಚೆನ್ನಾಗಿರ್ತಾನೆ, ಇಲ್ಲಿ ಯೋಗ ಚೆನ್ನಾಗಿರಲ್ಲ, ಡಿವೋರ್ಸು. ಸೊ ಎಲ್ಲವೂ ಮ್ಯಾಟ್ರ್ ಆಗುತ್ತೆ. ಸೊ ಇಲ್ಲ ಬ್ಯಾಕ್ಗ್ರೌಂಡ್ ಸಖತ್ತಾಗಿದೆ ಆ್ಯಂಡ್ ಹುಡುಗನೂ ಓಕೆ ಓಕೆ ವ್ಯಕ್ತಿತ್ವದಲ್ಲಿ ಚೆನ್ನಾಗಿದ್ದಾನೆ, will power ಇದೆ ಅವನಿಗೆ ಹೆಚ್ಚಾಗಿ, ಅಲ್ಲಿ ಉಳಿತಕ್ಕಂಥ ಚಾನ್ಸಸ್ ಇದೆ, ಯೋಗ್ಯತೆ ಇದೆ, ವ್ಯಕ್ತಿತ್ವ ಚೆನ್ನಾಗಿದೆ ಅಂದಾಗ ಅಲ್ಲಿ ಏನು ಬೇಕಾದ್ರೂ ಬದಲಾಯಿಸ್ಬೋದು. ಯಾವುದನ್ನು ಬದಲಾಯಿಸ್ಬೋದೋ ಅದನ್ನು ಮಾತ್ರ ಬದಲಾಯಿಸ್ಬೋದು, ಎಲ್ಲನೂ ಬದಲಾಯಿಸೋಕ್ಕಾಗಲ್ಲ. ಇಲ್ಲೇನಾಗ್ಬಿಡುತ್ತೆ ಅಂದರೆ, ನಾವೊಂದು ಪಾಸಿಟಿವ್ ನೋಟ್ ಕೊಟ್ಟಿರ್ತೀವಿ ಪ್ರತಿಯೊಬ್ಬರಿಗೂ, ಹೇ ನೋಡ್ರಪ್ಪ ಮದುವೆ ಜೀವನ ಬೇಕಾ, ಹಾಗೆ ಹಿಂಗೆ ಏನು ಬೇಕಾದ್ರೂ ಬದಲಾಯಿಸ್ಕೋಬೋದು ಅಂತ. ಎಲ್ಲನೂ ಬದಲಾಯಿಸೋಕ್ಕಾಗಲ್ಲ. ನೋಡಿ, ಈಗ ಲವ್ ಮಾಡಿರ್ತಾರೆ ಕಪಲ್ಸ್, ನಂಗೆ ಇದೇ ಹುಡುಗ ಬೇಕು, ಇದೇ ಹುಡುಗಿ ಬೇಕು, ನಾನು ಏನು ಬೇಕಾದ್ರೂ ಮಾಡಿಬಿಡ್ಬೋದಾ ಇದಕ್ಕೆ ಹುಡುಗ ಬೇಕು ಅಂದರೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅದು ಋಣದ ಮೇಲೆ ಡಿಪೆಂಡ್ ಆಗುತ್ತೆ. ಋಣ ಇದ್ದರೆ ಕಚ್ಕೊಳ್ಳುತ್ತೆ, ಇಲ್ಲ ಬಿಟ್ಟೋಗುತ್ತೆ. ಯಾಕೆಂದರೆ ಇದು ದೈವದ ಕೈಲಿ ಜುಟ್ಟಿರ್ತಕ್ಕಂಥದ್ದು, ನಿಮ್ಮದು ದೇವ್ರ ಕೈಲಿರ್ತಕ್ಕಂಥದ್ದು, ಇದನ್ನ ಯಾರೂ ತಪ್ಸೋಕ್ಕಾಗಲ್ಲ. ನೀವೇನು ಮಾಡ್ಬೋದು, ನಿಮ್ಮ ಕೈಲಿರೋದು ಯಾವ್ದ್ಯಾವುದು? ಮದುವೆ ಜೀವನ ದೇವ್ರು ಕೊಟ್ಟ ಮೇಲೆ ಜಾತಕ ಚೆನ್ನಾಗಿಲ್ಲ ಅಂದರೂ ಕಾಪಾಡ್ಕೊಂಡು ಹೋಗೋದು ನಿಮ್ಮ ಕೆಲಸ, ಇದನ್ನು ಬದಲಾಯಿಸ್ಬೋದು. ಆ ಹುಡುಗನೇ ಬೇಕು, ಆ ಹುಡುಗಿನೇ ಬೇಕು, ಇದನ್ನು ಬದಲಾಯಿಸೋಕ್ಕಾಗಲ್ಲ. ಏಕೆಂದರೆ ಇದು ಎಷ್ಟೋ ಜನರದ್ದು ಮನಸ್ಸಲ್ಲಿ ಕುತ್ಕೊಂಡ್ಬಿಡ್ತಿದೆ ಇವತ್ತು. ಏನು ಬೇಕಾದ್ರೂ ಬದಲಾಯಿಸ್ಕೋಬೋದಲ್ವ ಯೂನಿವರ್ಸಿಂದ. ಬದಲಾಯಿಸುವಂಥದ್ದು ಬದಲಾಯಿಸ್ಕೊಳ್ಳಿ, ಎಲ್ಲನೂ ಬದಲಾಯಿಸ್ಕೊಳಕ್ಕೆ ಹೋಗ್ಬೇಡಿ. ಈಗ ಒಬ್ಬ ವ್ಯಕ್ತಿ ಕೋಪ ಜಾಸ್ತಿ, ಹಾಂ ಇದನ್ನು ಬದಲಾಯಿಸ್ಕೊಳ್ಳಿ. ಏಯ್ ನನಗೆ ತುಂಬ ಕೋಪ ಬರ್ತಾ ಇದೆ, ನಾನು ಸ್ವಲ್ಪ ಸಾಫ್ಟಾಗಿರೋಣ, ವ್ಯಕ್ತಿತ್ವ ಚೆನ್ನಾಗಿ ಮಾಡಿಕೊಳ್ಳೋಣ, ಇದನ್ನು ಬದಲಾಯಿಸ್ಕೊಂಡ್ರೆ ಹಣೆ ಬರ ಬದಲಾಗುತ್ತೆ. ನಂಗೆ ಅದೇ ಹುಡುಗಿ ಬೇಕು, ಇದೇ ಹುಡುಗ ಬೇಕು, ಏ ನಾನು ಏನು ಬೇಕಾದ್ರೂ ಮಾಡ್ಬಿಡ್ತೀನಿ, ಇದು ಆಗೋದಿಲ್ಲ. ಇದು ಇದು ದೇವರೇ ಡಿಸೈಡ್ ಮಾಡೋದು. ಸೊ ಏಕೆಂದರೆ ಶಾಸ್ತ್ರನ ಎಲ್ಲರೂ ತಪ್ಪು ತಪ್ಪು ತಿಳ್ಕೊತಾರೆ. ಏಯ್ ನನಗೆ ಅಂದ್ಕೊಂಡಿದ್ದು ಸಿಕ್ಕಿಲ್ಲ, ಅಂದ್ಕೊಂಡಿದ್ದಾಗಿಲ್ಲ, ಇವ್ರ ಹತ್ರ ಕನ್ಸಲ್ಟೇಷನ್ ಹೋದ್ವಿ, ಏ ನಾವು ಬಿಸ್ನೆಸ್ ಮಾಡೋಣ ಅಂದ್ಕೊಂಡಿದ್ವಿ, ಇವ್ರು ಲಾಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಚೀ ತೂ ಅಂತ ಉಗಿಯೋದು. ಎಷ್ಟೋ ಜನ ನೋಡಿದ್ದೀನಿ, ನಾವೇನಾದರೂ ಲಾಸ್ ಮಾಡ್ಕೋತೀರಾ ಅಂತ ಏನಾದರೂ ಹೇಳಿದರೆ ಅಂಥ ಮಗನೇ ಇಂಥ ಮಗನೇ ಅಂತ ಹೇಳಿರೋರು ಜಾಸ್ತಿ. ಇದೇ ಸತ್ಯ, ಜಗತ್ತಿನ ಸತ್ಯ. ಅವ್ರು ಅಂದ್ಕೊಂಡಿದ್ದು, ಏಯ್ ನಾವು ದುಡ್ಡು ಹಾಕಿಲ್ವ, ಬಿಸಾಕಿಲ್ವ ದುಡ್ಡು, ನಾವು ಅಂದ್ಕೊಂಡಂಗೆ ಹೇಳ್ಬೇಕು. ಅಂದ್ಕೊಂಡಂಗೆಲ್ಲ ಇಲ್ಲಿ ಹೇಳಲ್ಲ. ಸತ್ಯ ಇದ್ದರೆ ಸತ್ಯ, ಸುಳ್ಳಿದ್ರೆ ಸುಳ್ಳು. ನಾವು ಮದುವೆ ಜೀವನ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀವಿ. ಬಿಸ್ನೆಸ್ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀವಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಚೆನ್ನಾಗಿದ್ದರೆ ಕೆಲವು ಜನ ಖುಷಿ ಆಗ್ತಾರೆ, ಚೆನ್ನಾಗಿಲ್ಲ ಅಂದರೆ ಅಕ್ಸೆಪ್ಟ್ ಮಾಡ್ಕೋಬೇಕು, ಭಗವಂತ ಕಾಪಾಡ್ತಾನೆ. ಏಯ್ ನನ್ನ ಹಣೆ ಬರ ಹಿಂಗಿದೆ, ನಾನು ಇದನ್ನು ಮೀರಿ ನನ್ನ ಕೈಲಾಗುವಂಥದ್ದು ಮಾಡೋಣ, ಶಾಸ್ತ್ರದಲ್ಲಿ ಏನು ಹೇಳಿರೋ ಹೇಳಿದ್ದಾರೆ ಆ ಥರ ಹೋದರೆ ಆಗುತ್ತೆ ಅಂತ ಹೋಗಬೇಕು. ಅದನ್ನು ಮಾಡಲ್ಲ.
ಅಂಥ ನನ್ನ ಮಗನೇ ಇಂಥ ನನ್ನ ಮಗನೇ ಅಂತ ಬೈದಿರೋರು ಇದ್ದಾರೆ ತುಂಬ ಜನ. ಅದು ಗುರು ಶಾಪ ತಡ್ಕೊಳ್ಳುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಅವ್ರ ಹಣೆ ಬರೋ ಅನುಭವಿಸ್ಕೋತಾರೆ. ನಾವ್ಯಾರಿಗೂ ಶಾಪ ಹಾಕಕ್ಕೆ ಹೋಗಲ್ಲ, ಕೆಟ್ಟದ್ದು ಬಯಸೋಕ್ಕೆ ಹೋಗಲ್ಲ, ನಮಗೆ ಅದು ಬೇಕಾಗಿಲ್ಲ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ನಿರಾಸೆ ಆದಾಗ ಅದು ಸಹಜ, ಹಂಗಂತ ಬೈಯೋದು ತಪ್ಪು, ಮಹಾ ದೊಡ್ಡ ಪಾಪಗಳು. ಕಲಿಯುಗದಲ್ಲಿ ಗುರುಶಾಪ ಮೋಸ್ಟ್ ಡೇಂಜರಸ್ಸು. ನೀವು ಯಾರೇ ವಾಪಸ್ ಬೈತಾ ಇರ್ತೀರ ಗುರುಗಳಿಗೆ, ತಗಲಾಕೊಂಡ್ರಿ ಅಂತಲೇ ಅರ್ಥ ಹಣೆ ಬರೋಕ್ಕೆ. ನಿಮ್ಮ ಜಾತಕ ಅಷ್ಟು ಕೆಟ್ಟದಾಗಿರುತ್ತೆ, ಕೆಟ್ಟದಾಗಿರೋ ಹೊತ್ತಿಗೆ ಬೈಯೋದು. ಒಳ್ಳೆ ಜಾತಕ ಆದವ್ರು ಯಾಕೆ ಬೈತಾರೆ ಅಲ್ವಾ? ಕೆಟ್ಟ ನಿಂತಿರುತ್ತೆ, ಇನ್ನೂ ಕೆಡಿಸ್ಕೋತೀರಾ, ಇನ್ನೂ ಕೆಡಿಸ್ಕೋತೀರಾ, ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ, ಮೊಳೆ ಹೊಡೆದಿರ್ತಾರೆ ಯಾರೋ, ಇನ್ನೂ ಈಸ್ಕೊಳ್ಳೋದು ದೇವ್ರ ಹತ್ರ, ಸಮಸ್ಯೆಗಳು ಹೆಚ್ಚಾಗುತ್ತೆ. ಕೆಲವೊಂದನ್ನು ಶಾಸ್ತ್ರನ ನಂಬಿ, ಬಟ್ ಎಲ್ಲದಕ್ಕೂ ಜ್ಯೋತಿಷದ ಮೇಲೆ ಡಿಪೆಂಡ್ ಆಗಬೇಡಿ. ಎಲ್ಲ ಕೆಲವು ಜನ ಕನ್ಸಲ್ಟೇಷನ್ ಮಾಡ್ತಾ ಇರ್ತಾರೆ, ವಾರಕ್ಕೊಂದ್ಸಲ, ಮೂರು ದಿನಕ್ಕೊಂದ್ಸಲ. ನಾನು ಹೇಳೋದು ಎಲ್ಲರಿಗೂ ಅಷ್ಟೇ, ಮೂರು ಮೂರು ದಿನಕ್ಕೂ ಕನ್ಸಲ್ಟೇಷನ್ ತೊಗೋಬೇಡಿ. ಎಲ್ಲನೂ ಕೇಳ್ಕೊತಾ ಇರ್ತೀರಾ, ಪ್ರತಿಯೊಂದು ಕ್ವಶನ್ ಮೇಲೂ ಡಿಪೆಂಡ್ ಆಗ್ತಾರೆ. ಸಾರ್ ಇವತ್ತೊಂದು ಹುಡುಗ ನೋಡೋಕೆ ಬರ್ತಾ ಇದ್ದಾನೆ, ನನಗೆ ಅವನೇ ಬೇಕು, ಆಗುತ್ತಾ ನೋಡಿ, ಆಗುತ್ತಾ ನೋಡಿ, ಆಗುತ್ತಾ ನೋಡಿ, ಅಷ್ಟು ಆ ಥರ ಆ ಥರ ಆ ಥರ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆಫರ್ಸ್ ಚೆಕ್ ಮಾಡಿ, ಋಣ ಇದ್ದರೆ ಆಗುತ್ತೆ. ಎಲ್ಲದಕ್ಕೂ ಜ್ಯೋತಿಷದ ಮೇಲೆ ಡಿಪೆಂಡ್ ಆಗ್ತಾರೆ. ಸಾರ್ ಇವತ್ತು ಯಾಕೋ ತಲೆ ನೋಯ್ತಾ ಇದೆ, ಅದಕ್ಕೂ ಜ್ಯೋತಿಷ್ಯ. ಸಾರ್ ಇವತ್ತು ಕಾಲು ನೋಯ್ತಾ ಇದೆ, ಅದಕ್ಕೂ ಜ್ಯೋತಿಷ್ಯ. ಸಾರ್ ಇವತ್ತು ಯಾರೋ ನನ್ನ ದುರ್ಗುಡ್ಕೊಂಡು ನೋಡ್ತಾ ಇದ್ದಾರೆ, ಅದಕ್ಕೂ ಜ್ಯೋತಿಷ್ಯ ಕೇಳೋದು. ಏನು ಇರೋ ಬರೋದಕ್ಕೆಲ್ಲ ಜ್ಯೋತಿಷ್ಯ ಕೇಳೋದು ಕೇಳೋದು ಕೇಳೋದು, ಎಲ್ಲದಕ್ಕೂ ಜ್ಯೋತಿಷ್ಯ ಡಿಪೆಂಡ್ ಆಗಬೇಡಿ. ನಾನೇ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಕನ್ಸಲ್ಟೇಷನ್ ತೊಗೊಳಕ್ಕೆ ಬರ್ತಾರೆ, ನಾನು ಕನ್ಸಲ್ಟೇಷನ್ ಕೊಡಲ್ವೇ, ಪ್ರಶ್ನೆ ಮೇಲೆ ಡಿಪೆಂಡ್ ಮಾಡ್ಕೋತೀನಿ. ನಿಮ್ಮ ಪ್ರಶ್ನೆ ಏನು ಅಂತ ಕೆಲವು ಜನ ಕೇಳ್ತೀನಿ, ಗೊತ್ತಿರುತ್ತೆ ಇವ್ರು ಇಂತಿಂಥ ಪಾರ್ಟಿಗಳೇ ಅಂತ. ಹೊಸಬ್ರಿಗೆ ನಾನು ಕೇಳೋಕ್ಕೋಗಲ್ಲ ಬಿಡಿ, ಫಸ್ಟ್ ಟೈಮ್ ಓಕೆ. ಬಟ್ ಎಲ್ಲ ಟೈಮಲ್ಲೂ ಬಂದು ಕೇಳೋರಿಗೆ, ಎಲ್ಲರೂ ಫುಲ್ಲು ಡಿಪೆಂಡ್ ಆಗೋರಿಗೆ ಹೇಳ್ತಾ ಇರ್ತೀನಿ, ಜ್ಯೋತಿಷ್ಯನ ಜಾಸ್ತಿ ಡಿಪೆಂಡ್ ಆದಷ್ಟು ಮೂರ್ಖರಾಗ್ತೀರ. ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳಿ ಶಾಸ್ತ್ರನ. ಎಲ್ಲದಕ್ಕೂ ಸ್ವಂತ ಬುದ್ಧಿ ಕೊಟ್ಟಿರೋದೇನಕ್ಕೆ ಭಗವಂತ, ಬುದ್ಧಿ ಯೂಸ್ ಮಾಡಿ. ಪ್ರತಿಯೊಂದಕ್ಕೂ ಬುದ್ಧಿ ಯೂಸ್ ಮಾಡಬೇಕು, ಜ್ಯೋತಿಷನ ಹೆಲ್ಪ್ ತಗೋಬೇಕು, ಎಕ್ಸಲೆಂಟ್ ಲೈಫು. ಎಲ್ಲದಕ್ಕೂ ಜ್ಯೋತಿಷದ ಮೇಲೆ ನಾನು ಡಿಪೆಂಡ್ ಆಗ್ತೀನಿ, ಮೂರ್ಖರಾಗ್ತೀರ. ಜ್ಯೋತಿಷದ ಮೇಲೆ ಡಿಪೆಂಡ್ ಆಗೋದು ತಪ್ಪಲ್ಲ, ಆಗ ಆಗುವಂಥದ್ದಕ್ಕಾಗಿ ತಪ್ಪೇನಿದೆ. ಶಾಸ್ತ್ರ ಒಂದು ಕೆಲವೊಂದು ಪ್ಲ್ಯಾನ್ ಕೊಡುತ್ತೆ ಕಷ್ಟದ ಸಮಯದಲ್ಲಿ, ಅಂಥದಕ್ಕಾಗಿ. ಸಣ್ಣ ಪುಟ್ಟದಕ್ಕೂ ಸಿಲ್ಲಿ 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 ಸಿಲ್ಲಿಗೂ ಜ್ಯೋತಿಷ ಕೆಲವರಿದ್ದಾರೆ, ಸಿಲ್ಲಿ ಮ್ಯಾಟ್ರ್ಗಳಿಗೂ, ಅಂಥದಕ್ಕೆಲ್ಲ ಬೇಡ ಅಂತ ನನ್ನ ಒಪಿನಿಯನ್. ಮದುವೆ ಜೀವನದಲ್ಲಿ ಒಳ್ಳೆ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಟ್ರೈ ಮಾಡೋದು ನಿಮ್ಮ ಕೆಲಸ, ನಿಮ್ಮ ಯೋಗ ತಿಳ್ಕೊಳ್ಳಿ. ನೋಡಿ ನಮ್ಮ ಹಣೆ ಬರದಲ್ಲಿ ಜ್ಯೋತಿಷ ಶಾಸ್ತ್ರದಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ನೂರಕ್ಕೆ ನಂದು ಗ್ರಹಸ್ಥಿತಿ ಹೆಂಗಿದೆ ತಿಳ್ಕೊಳ್ಳಿ, ಅದ್ರ ತಕ್ಕಂತೆ ಪಾರ್ಟ್ನರ್ನ ಹುಡುಕೊಳ್ಳಿ. ಇಲ್ಲಿ ಯೋಗ ಇಲ್ಲ ಅಂದರೆ ನೀವು ಪಾರ್ಟ್ನರ್ ಹುಡ್ಕೋಕ್ಕಾಗೋದೇ ಇಲ್ಲ, ಸಿಗೋದೇ ಇಲ್ಲ, ತಿಪ್ಪರ್ಲಾಗ ಹೊಡೆದ್ರೂ ಆಗಲ್ಲ ಅದು, ಏನೋ ದೇವ್ರು ಕೊಟ್ಟರೆ ಕೊಟ್ಟಂಗೆ ಅಷ್ಟೇ. ಬಟ್ ಯೋಗ ಇದೆಯಾ ಟ್ರೈ ಮಾಡಿ, ಯಾವಾಗ ಕೆಟ್ಟದನ್ನು ಕಟ್ಕೊಳಕ್ಕೆ ಹೋಗ್ಬಿಡಿ. ಕೆಟ್ಟದನ್ನು ಕಟ್ಕೊಳ್ಳೋದು it means ನಿಮ್ಮ ಪ್ರಯತ್ನ ನೀವು ಹಾಕಿ, ಹಣೆ ಬರದಲ್ಲಿರೋದು ಆಗುತ್ತೆ, ಅದು ಋಣ ಆಗುತ್ತೋ ಭಗವಂತ ಏನು ಮಾಡ್ತಾನೋ ಆ ಸಿಚುವೇಶನ್ ಮೇಲೆ ಡಿಪೆಂಡ್. ಓಕೆ, ಸೊ ಈ ರೀತಿ ಮದುವೆ ಜೀವನದಲ್ಲಾಗಿರ್ಬೋದು, ನಮ್ಮ ಪರ್ಸನಲ್ ಲೈಫ್ ಆಗಿರ್ಬೋದು, ಗ್ರಹಸ್ಥಿತಿಗಳು ಡ್ರೈವ್ ಮಾಡೇ ಮಾಡುತ್ತೆ. ಇದು ನನ್ನ ಏಳು ವರ್ಷದ ಅನುಭವ, ತುಂಬ ಅನುಭವವನ್ನು ಕೊಟ್ಟಿದೆ ಜ್ಯೋತಿಷ್ಯ ಶಾಸ್ತ್ರ. ಅದರಲ್ಲಿ ಯಾವುದು ನಂಬಬೇಕು, ನಾನು ಕಲ್ತಿದ್ದೀನಿ ನೋಡಿ ಜ್ಯೋತಿಷ್ಯ ಶಾಸ್ತ್ರನ.
ನಾನು ಜ್ಯೋತಿಷ್ಯ ಶಾಸ್ತ್ರದೆಲ್ಲ ಇರೋದೆಲ್ಲ ನಂಬಲ್ಲ, ನಾನು ಹೇಳಿ ಸತ್ಯ ಆಗಿರೋದನ್ನು ಜಾಸ್ತಿ ನಂಬ್ತೀನಿ ನಾನು. ನನಗೆ ಜನಗಳು ಹೇಳ್ತಾ ಇರ್ತಾರೆ, ರಿಯಾಕ್ಟ್ ಮಾಡ್ತಾ ಇರ್ತಾರೆ, ಯಾವ ಸತ್ಯ ಆಯಿತು, ಯಾವ ಸುಳ್ಳಾಯಿತು, ಹೆಂಗಿದೆ, ಸೊ ಪ್ರತಿಯೊಂದು ರಿಯಾಕ್ಟ್ ಮಾಡ್ತಾರೆ. ನಂಗೆ ಅದಕ್ಕೆ ಇವತ್ತು ಕಾನ್ಫಿಡೆನ್ಸ್ ಜಾಸ್ತಿ. ಏಕೆಂದರೆ ಆ ಗ್ರಹಗಳನ್ನ ನಾನು ನಂಬ್ತೀನಿ, ಬಟ್ ಯಾವುದನ್ನು ಕೇಳಬೇಕೋ ಕ್ವಶನ್ ಅದನ್ನೇ ಕೇಳೋದು ನಾನು ಗ್ರಹಗಳಿಗೆ. ಬೇಕಾಬಿಟ್ಟು ಕೇಳಲ್ಲ, ಸಿಲ್ಲಿ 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 ಕ್ವಶನ್ಸ್ ಎಲ್ಲ ಹಾಕಲ್ಲ, ಮದುವೆ ರಿಲೇಟೆಡೇ ಆಗಲಿ ಯಾವುದೇ ಆಗಲಿ. ನಾವು ನೋಡೋದೇ ಹೀಗೆ. ಈ ಇನ್ನೊಂದು ರೋಗ ಇದೆ ಜನಗಳಲ್ಲಿ, ಕಡಿಮೆ ಕಡಿಮೆ ಫ್ರೀ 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 ಅನ್ನೋದು. ಜ್ಯೋತಿಷ್ಯದಲ್ಲಿ ಮಾತ್ರ, ಇನ್ನೆಲ್ಲೂ ಇಲ್ಲ, ಇನ್ನೆಲ್ಲೂ ಇಲ್ಲ. ಆ ಜ್ಯೋತಿಷ್ಯದಲ್ಲಿ ಯಾರು ಕಡಿಮೆ ಫ್ರೀ ಫ್ರೀ ಫ್ರೀ, ನಿಮ್ಮ ಹಣೆ ಬರೋನು ಹಂಗೆ ಕೆಟ್ಟದಾಗಿರುತ್ತೆ, ಅದಕ್ಕೆ ಹಂಗೆ ಕೇಳೋದು. ಒಳ್ಳೆ ಮನಸ್ಸಿದ್ದವ್ರು ಏನು ಕೇಳಲ್ಲ ರೀ, ಪಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಒಳ್ಳೆ ಮನಸ್ಸಿದ್ದವ್ರು ಏನು ಗೊತ್ತಾ, ಅದು ಲಕ್ಷ ಆಗಲಿ ಕೋಟಿ ಆಗಲಿ ನಮಗೆ ಬೇಕು ಅಂತಾರೆ ಅದು. ಯಾಕೆಂದರೆ ಒಳ್ಳೇದು ಬಂತು ಅಂದರೆ ಒಳ್ಳೇದಾಗತ್ತೆ ಅಂತ ಅರ್ಥ. ಜಿಪುಣತನ ಇರೋರು, ಮನಸ್ಥಿತಿ ಕೆಟ್ಟ ಬುದ್ಧಿ ಇರೋರು, ಒಳಗಡೆ ಎಲ್ಲ ಕಲ್ಮಶನೇ ತುಂಬ್ಕೊಂಡಿರೋರು, ನೀವು ದುಡ್ಡು ಉಳ್ಸೋಕೆ ಹೋಗ್ತೀರಾ, ಏ ಇವ್ರು ಹೇಳಿದ್ದೆಲ್ಲ ನಿಜ ಆಗ್ಬಿಡುತ್ತಾ, ಏ ಅಲ್ಲಿ ಕೆ ಅಲ್ಲಿ ಕಡಿಮೆ ಹೇಳಲ್ವಾ, ಇಲ್ಲಿ ಕಡಿಮೆ, ಈ ಥರ ಮನಸ್ಥಿತಿ ಇರೋರಿಗೆ ದೇವ್ರು ಯಾಕೆ ಒಳ್ಳೇದು ಮಾಡಬೇಕು? ಸಾಧ್ಯನೇ ಇಲ್ಲ ಮಾಡೋದಕ್ಕೆ. ಮನಸ್ಸಿದ್ದವನಿಗೆ ಒಳ್ಳೇದು ಮಾಡೋದು ಭಗವಂತ. ಎಲ್ಲ ಅಂದ್ಕೊಂಡ್ಬಿಟ್ಟವ್ರೆ ಒಳ್ಳೆ ಮನಸ್ಸಿದ್ದವನು ಒಳ್ಳೇದಾಗಲ್ಲ ಅಂತ, ಅವನಿಗೆ ಒಳ್ಳೇದಾಗೋದು ಕಲಿಯುಗದಲ್ಲಿ. ಅವನಿಗೂ ಒಳ್ಳೇದಾಗುವಷ್ಟು ಇನ್ನೊಬ್ಬಂಗೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಕೆಟ್ಟವನಿಗೆ ಒಳ್ಳೇದಾಗುತ್ತೆ ಅಂತ ಎಷ್ಟೋ ಜನ ಇದು ಮಾಡ್ತಾರೆ, ಸಾಧ್ಯನೇ ಇಲ್ಲ ರೀ. ಕೆಟ್ಟ ಕೆಟ್ಟದ್ದು ಒಳ್ಳೇದಾಗೋರಿಗೆ. ನಿಮಗೆ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಕಾರಲ್ಲಿ ಓಡಾಡ್ತಾ ಇರ್ಬೋದು, ಅವ್ನು ಸಾಲ ಮಾಡ್ಕೊಂಡು ಓಡಾಡ್ತಾ ಇದ್ರೆ ಏನು ಮಾಡ್ತೀರಾ? ಹ್ಞೂ ರಾತ್ರಿ ಎಲ್ಲ ನಿದ್ದೆ ಇಲ್ದೇ ಒದ್ದಾಡ್ತಾ ಇರ್ತಾನೆ, ಬೆಳಗ್ಗೆ ಎದ್ದು ಫೋರ್ಸ್ ಕೊಡ್ತಾ ಇರ್ತಾನೆ, ಹೇ ಇವ್ನು ಎಷ್ಟು ಚೆನ್ನಾಗಿದ್ದಾನೆ ಅನ್ಕೋತೀರಾ. ಅವ್ನು ನಿದ್ದೆ ಇಲ್ದೇ ಒದ್ದಾಡೋದು ಅದು ನೆಗೆಟಿವೇ ಅಲ್ವಾ? ಪ್ರತಿಯೊಂದಕ್ಕೂ ಅರ್ಥ ಇದ್ದೇ ಇದೆ. ಒಳ್ಳೆ ಮನಸ್ಸಿಗೂ ಅರ್ಥ ಇದೆ, ಕೆಟ್ಟ ಮನಸ್ಸಿಗೂ ಫಲ ಇದ್ದೇ ಇದೆ. ಓಕೆ, ಯಾಕೆಂದರೆ ನಾವು ಆಧ್ಯಾತ್ಮಶಾಸ್ತ್ರದಲ್ಲಿ ಬರುತ್ತೆ, ಒಬ್ಬ ಮನುಷ್ಯನ ವ್ಯಕ್ತಿತ್ವ, ಮನಸ್ಸು ಹೆಂಗಿದ್ರೆ ಯಾವ ಥರ ಎಲ್ಲ ಕೊಟ್ಬಿಟ್ಟಿದ್ದಾರೆ. ನಾವು ತಿಳ್ಕೊಳ್ಳಲ್ಲ, ಸೋಂಬೇರಿಗಳು, ಅಥವಾ ನಮಗೆ ಪುಣ್ಯ ಇರಲ್ಲ, ಅದಕ್ಕೆ ಅದು ಸಿಗ್ತಾ ಇರಲ್ಲ. ಪುಣ್ಯ ಇದ್ದವ್ರಿಗೆ ಭಗವಂತ ಒದಗಿಸ್ತಾ ಇರ್ತಾನೆ ಜ್ಞಾನನ. ಓಕೆ, ಇಷ್ಟು ಮುಗಿಸೋಣ. ಓಕೆ, ಇಷ್ಟನ್ನು ನೋಡ್ಕೊಳ್ಳಿ. ಜನರಲ್ ಟಾಪಿಕ್ಸ್ ಇದೆಲ್ಲ ಇಂಪಾರ್ಟೆಂಟು. ಹ್ಞೂ ಕೆಲವರು ಕಂಟೆಂಟ್ ಹುಡುಕ್ತಾರೆ, ಬರೀ ಕಂಟೆಂಟೇ ಬೇಕು ಅಂತ. ಕಂಟೆಂಟ್ ಹುಡ್ಕೋರು ಮುಂದಕ್ಕೆ ಹೋಗಲ್ಲ ಜೀವನದಲ್ಲಿ. ತಿಳ್ಕೊಬೇಕು, ಗಬಕ್ಕಂತ ಕ್ಯಾಚ್ ಮಾಡ್ಕೋಬೇಕು. ಏನೇ ಜ್ಞಾನ ಸಿಕ್ಕಿದ್ರು ಅದು ಒನ್ ಮಿನಿಟ್ ಇದೆಯಾ, ಇಪ್ಪತ್ತು ನಿಮಿಷ ಇದೆಯಾ, ಮೂವತ್ತು ನಿಮಿಷ ಇದೆಯಾ ಮ್ಯಾಟ್ರಲ್ಲ, ಏನು ಹೇಳ್ತಾ ಇದ್ದಾರೆ ಅನ್ನೋದು ಮ್ಯಾಟ್ರು. ಅದನ್ನು ಕ್ಯಾಚ್ ಮಾಡಬೇಕು. ಜನರಲ್ ಆದರೂ ಕ್ಯಾಚ್ ಮಾಡಬೇಕು, ಒಳ್ಳೇದಾಗುತ್ತೆ. ಏಕೆಂದರೆ ಕಷ್ಟದ ಸಮಯದಲ್ಲಿ ಅದೇ ಬರೋದು. ಅದ್ಯಾವುದೋ ಕಂಟೆಂಟ್ ಹುಡುಕ್ತಾ ಇರ್ತಾರಲ್ಲ, ಅದು ಬರೋಲ್ಲ, ಅದು ತಾತ್ಕಾಲಿಕ. ಅದು ಎಲ್ಲವೂ ಬೇಕು. ನನ್ನ ಜಾತಕ ಇರೋದೇ ಹಂಗೆ. ನನಗೆ ಅಸ್ಟ್ರಾಲಜಿ ಹೇಳೋದಿದೆ, ಸೈಕಾಲಜಿ ಹೇಳೋದಿದೆ, ಆಧ್ಯಾತ್ಮಿಕ ಹೇಳೋದಿದೆ, ಎಲ್ಲ ಇದೆ ನನ್ನ ಜಾತಕ. ನಾನು ಹೇಳೋದೇ ಹಿಂಗೆ, ಯಾಕೆಂದ್ರೆ ನನ್ನ ಸ್ವಭಾವ ಅದು. ಯಾರೇ ಬಂದು ಹಿಂಗೆ ಚೇಂಜ್ ಮಾಡ್ಕೊಳ್ಳಿ, ಹಂಗೆ ಚೇಂಜ್ ಮಾಡ್ಕೊಳ್ಳಿ, ನಾನು ಚೇಂಜ್ ಆಗಲ್ವೇ? ಯಾಕೆಂದ್ರೆ ನನ್ನ ಸ್ವಭಾವ ಹೆಂಗಿದೆ ನಿಮಗೆ ಕೊಡ್ತಕ್ಕಂಥದ್ದು, ಯಾಕೆಂದ್ರೆ ನನ್ನ ಹಣೆ ಬರ ಅದು. ಓಕೆ, ಆದರೆ ಒಳ್ಳೆಯದೇ ಕೊಡ್ತೀನಿ ತಾನೆ, ಸುಮ್ಮ ತೊಗೊಳ್ಳಿ. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.